ದಸರಾ ಆಚರಣೆ ಯಾರಿಗೂ ಗೊತ್ತಿಲ್ಲ, ಅವರೆಲ್ಲ ಇತ್ತ ಸುಮ್ಮನೆ ಸೃಷ್ಟಿ ಮಾಡಿರ್ಬೋದು. ಆ ಹುಡುಗ ಬಂದದಕ್ಕೂ ಆ ಮಗು ಬಂದದಕ್ಕೂ ಪ್ರೋಟೋಕಾಲು ಇಲ್ಲ, ಸೆಲ್ಯೂಟೂ ಇಲ್ಲ. ಅದು ಬಿಟ್ಟರೆ ಅಲ್ಲಿ ಯಾವ ಉಲ್ಲಂಘನೆಯೂ ಆಗಿಲ್ಲ, ಆಗಕ್ಕೆ ಸಾಧ್ಯನೂ ಇಲ್ಲ.
Siddaramaiah ಬಣದ ಅತ್ಯಾಪ್ತರು ಯಾರಿದ್ದಾರೆ, ಅದರಲ್ಲಿ ಸಚಿವರು, ಅವರ ತಪ್ಪುಗಳನ್ನು ಪಟ್ಟಿ ಮಾಡೋದಕ್ಕೆ ಅಂತಲೇ ರಾಜ್ಯ ಕಾಂಗ್ರೆಸ್ನಲ್ಲಿ ಮತ್ತೊಂದು ಬಣ ಅತ್ಯಂತ ಸಕ್ರಿಯವಾಗಿ ಕೆಲಸ ಮಾಡ್ತಿದೆಯಾ. ಈ ಹಿಂದೆ ಕೂಡ ನಾಗೇಂದ್ರ ಅವರ ರಾಜೀನಾಮೆಯ ಪ್ರಹಸನ ಅಥವಾ ರಾಜೀನಾಮೆ ಕೊಡುವ ಹಂತಕ್ಕೆ ಅವರದ್ದೇ ಪಕ್ಷದ ನಾಯಕನನ್ನ ತಂದು ನಿಲ್ಲಿಸಿದ್ದೂ ಕೂಡ Siddaramaiah ಅವರ ಪಕ್ಷದೊಳಗಿನ ವಿರೋಧಿ ಬಣವೇ. ನೋಡಿ, ಅವರು ಕೂಡ ದಮನಿತ ಸಮಾಜದ ನಾಯಕ ನಾಗೇಂದ್ರ ಅವರು. ಅವರಾದ್ಮೇಲೆ ಕೆ ಎನ್ ರಾಜಣ್ಣ ಅವರ ಪ್ರಕರಣವನ್ನು ಕೂಡ ಹೈಕಮಾಂಡ್ಗೆ ದೂರು ಕೊಡುವ ಮೂಲಕ ಅವರ ವಜಾಗೊಳಿಸುವ ಹಂತಕ್ಕೆ ಇಡೀ ಅಧ್ಯಾಯವನ್ನು ತಂದಿದ್ದು ಕೂಡ ಕಾಂಗ್ರೆಸ್ನೊಳಗಿನ ಅಹಿಂದ ವಿರೋಧಿ ಬಣ. ಇದೀಗ ಮತ್ತೊಬ್ಬ ದಮನಿತ ಸಮುದಾಯದ ನಾಯಕನ ವಿರುದ್ಧವೂ ಕೂಡ ಹೈಕಮಾಂಡ್ಗೆ ದೂರು ರವಾನೆ ಆಗಿದ್ದು, ತಪ್ಪೇನಾಯಿತು? ದಸರಾ ಸಂದರ್ಭದ ಪೆರೇಡ್ ವೇಳೆ ಮುಖ್ಯಮಂತ್ರಿ Siddaramaiah ಅವರು, ಉಪಮುಖ್ಯಮಂತ್ರಿ DK Shivakumar ಅವರು ಮತ್ತು ಸಚಿವ ಮಹದೇವಪ್ಪ ಅವರು ಒಂದು ಜೀಪ್ನಲ್ಲಿ ಬರ್ತಾರೆ. ಎಲ್ಲರನ್ನ ಕೈ ಬೀಸಿ ಅವರಿಗೆ ಒಂದು ಅಭಿನಂದನೆ ಸಲ್ಲಿಸುತ್ತಾ ಅವರಿಗೊಂದು thanks ಹೇಳ್ತಾ ಬರ್ತಾರೆ. ಆ ಜೀಪ್ನಲ್ಲಿ ಎಚ್ ಸಿ ಮಹದೇವಪ್ಪ ಅವರ ಮೊಮ್ಮಗ ಕೂಡ ಇದ್ದ. ಈ ದೃಶ್ಯವನ್ನ, ಫೋಟೋಗಳನ್ನ ಹೈಕಮಾಂಡ್ಗೆ ಕೆಲವೇ ನಿಮಿಷಗಳಲ್ಲಿ ರವಾನಿಸುವ ಮೂಲಕ ದೂರು ದಾಖಲಿಸಿದ್ದು ಕಾಂಗ್ರೆಸ್ನೊಳಗಿನ ಅಹಿಂದ ವಿರೋಧಿ ಬಣ. ದೂರೇನಾಗಿತ್ತು? ಪ್ರೋಟೋಕಾಲ್ ಉಲ್ಲಂಘನೆಯಾಗಿದೆ, ಶಿಷ್ಟಾಚಾರ ಉಲ್ಲಂಘನೆ ಮಾಡಿದ್ದಾರೆ, ಇದರಿಂದ ಪಕ್ಷಕ್ಕೆ ಮತ್ತು ಸರ್ಕಾರಕ್ಕೆ ಕೆಟ್ಟ ಹೆಸರು ಬರುತ್ತೆ ಅನ್ನೋದನ್ನ ಹೇಳಿ ಆ ಎರಡು ಫೋಟೋ ಮತ್ತು ಒಂದಷ್ಟು ವಿಡಿಯೋಗಳನ್ನು ದಾಖಲು ಮಾಡುವ ಮೂಲಕ ದೂರಿದ್ರು. ಅದೇ ಖುದ್ದು ಎಚ್ ಸಿ ಮಹದೇವಪ್ಪ ಅವರು ಈ ವಿಚಾರವಾಗಿ ಮಾತಾಡಿ, ನೋಡಿ, ಆ ಮಗು ಬಂದಿತ್ತು, ನಾವು ಹತ್ಸಿದೀವಿ, ಇಲ್ಲ ಅಂತಲ್ಲ, ಅದು ಅಲ್ಲಿ ಶಿಷ್ಟಾಚಾರ ಉಲ್ಲಂಘನೇನೂ ಆಗಿಲ್ಲ, ಮತ್ತೇನೂ ಆಗಿಲ್ಲ. ದಸರಾ ಗೊತ್ತಿಲ್ಲದೆ ಇರುವಂಥವರು ಕೆಲವರು ಇಂಥದ್ದೊಂದು ಆರೋಪವನ್ನು ಮಾಡ್ತಿದ್ದಾರೆ, ಇಲ್ಲಿ ಯಾವ ತಪ್ಪು ಆಗಿಲ್ಲ ಅನ್ನುವಂತಹ ಒಂದು ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ. ಅರೆ ನೋಡಿ, ಈ ಎರಡ್ ಸಾವಿರದ ಇಪ್ಪತ್ತ್ಮೂರರಿಂದ ಇಲ್ಲಿ ತನಕ ಟಾರ್ಗೆಟ್ ಆಗಿದ್ದು ವಾಲ್ಮೀಕಿ ನಾಯಕ ಸಮಾಜದ ಇಬ್ಬರು, ನಾಗೇಂದ್ರ ಅವರು ಮತ್ತು ರಾಜಣ್ಣ ಅವರು, ಮತ್ತೆ ದಲಿತ ಸಮಾಜದ ಎಚ್ ಸಿ ಮಹದೇವಪ್ಪ ಅವರು. ಟಾರ್ಗೆಟ್ ಏನು? ಎಷ್ಟು ಸಾಧ್ಯವೋ ಅಷ್ಟು Siddaramaiah ಅವರ ಬಣದ ಅತ್ಯಾಪ್ತರನ್ನ ತಪ್ಪಿತಸ್ಥರು ಅಂತ ತೋರಿಸುವಂಥದ್ದು ಮತ್ತು ಅವರನ್ನ ಸಚಿವ ಸಂಪುಟದಿಂದ ವಜಾಗೊಳಿಸುವಂತಹ ಅಥವಾ ರಾಜೀನಾಮೆ ಪಡೆಯುವಂತಹ ಒಂದು ಪ್ರಯತ್ನಗಳನ್ನ Siddaramaiah ಅವರ ವಿರೋಧಿ ಬಣ ಪಕ್ಷದೊಳಗಡೆ ಮಾಡ್ತಿರುವಂಥದ್ದು. ಇಲ್ಲೂ ಕೂಡ ನೋಡಿ, ಸಾಮಾಜಿಕ ಜಾಲತಾಣಗಳಲ್ಲಿ ಅವರದ್ದೇ ವಾರ್ ರೂಮ್ಗಳಲ್ಲಿ ಅವರದ್ದೇ ಪಕ್ಷದ ನಾಯಕನ ವಿರುದ್ಧ ಟ್ರೋಲ್ಗಳನ್ನು ಮಾಡಿಸಿದ್ದಾರೆ. ಅಷ್ಟೇ ಅಲ್ಲ ನೋಡಿ, ಅಲ್ಲಿ ಶಿಷ್ಟಾಚಾರ ಉಲ್ಲಂಘನೆ ಆಗಿದೆ ಇಲ್ಲ ಅನ್ನೋ ಬಗ್ಗೆ ಕೂಡ ಒಂದು ಸ್ಪಷ್ಟನೆಯನ್ನ ಎಚ್ ಸಿ ಮಹದೇವಪ್ಪ ಅವರು ಕೊಟ್ಟಿದ್ದಾರೆ. ಆ ವಿಚಾರಕ್ಕೆ ಬಂದರೆ ಕೆ ಪಿ ಸಿ ಸಿ ಅಧ್ಯಕ್ಷ DK Shivakumar ಅವರು ಒಂದು ಕ್ಲಾರಿಟಿ ಕೊಡಬಹುದಿತ್ತು. ಆ ಜಾಗದಲ್ಲಿ DK Shivakumar ಅವರು ಇದ್ರು, Siddaramaiah ಅವರು ಇದ್ರು. ಆದಾಗ್ಯೂ ಆ ಒಂದು ಪ್ರಕರಣ, ಆ ಪೆರೇಡ್ ಜೀಪ್ನಲ್ಲಿ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಮತ್ತು ಸಚಿವ ಅವರ ಜೊತೆಯಲ್ಲಿ ಸಚಿವರ ಮೊಮ್ಮಗ ಕೂಡ ನಿಂತಿದ್ದ ಅನ್ನುವಂಥದ್ದು ಗಂಭೀರ ಆರೋಪ. ಅದರಿಂದಲೇ ಶಿಷ್ಟಾಚಾರ ಉಲ್ಲಂಘನೆ ಆಗಿದೆ ಅಂತ ಎ I C ಸಿಯ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಮತ್ತು ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರಿಗೆ ದೂರು ಕೊಟ್ಟಿದ್ದಾರೆ. ಇದು ಆಕ್ರೋಶಾನು, ಯಾಕಂದ್ರೆ ಆ ಜಾಗದಲ್ಲಿ ಬೇರೆ ಯಾರೋ ಹತ್ತಿದ್ರು ಕೂಡ ಹತ್ತೋಕ್ ಬಿಡ್ತಿದ್ರೋ ಇಲ್ವೋ ಸೆಕೆಂಡ್ರಿ, ಆದರೆ ಸಚಿವರ ಮೊಮ್ಮಗ ಅಂತ ಹತ್ಸಿರಬಹುದು, ಅದನ್ನು ಕೂಡ ಪರಿಗಣಿಸಬೇಕಾಗತ್ತೆ. ಆದರೆ ಇಲ್ಲಿ ಶಿಷ್ಟಾಚಾರ ಅನ್ನುವಂಥದ್ದು ಇದೆಯಾ ಇಲ್ವಾ ಚರ್ಚೆ ಆಗಬೇಕು. ಆದರೆ ಅದು ಶಿಷ್ಟಾಚಾರ ಉಲ್ಲಂಘನೆ ಅಲ್ಲ ಅನ್ನೋದನ್ನ ಎಚ್ ಸಿ ಮಹದೇವಪ್ಪ ಅವರು ಹೇಳ್ತಿದ್ದಾರೆ. ಆದರೂ ಕೂಡ ಹೈಕಮಾಂಡ್ ಒಂದು ಕ್ಲಾರಿಟಿ ಕೇಳುತ್ತೆ, ಕ್ಲಾರಿಟಿ ಕೊಡ್ತಾರೆ. ಆದರೆ ಟಾರ್ಗೆಟ್ ಆಗ್ತಿರುವಂಥದ್ದು ಯಾರು? ಶೋಷಿತ, ದಮನಿತ, ಧ್ವನಿ ಇಲ್ಲದ ಸಮಾಜಗಳ ನಾಯಕರು. ಎಲ್ಲರೂ ಕೂಡ ಅಹಿಂದ ವರ್ಗದಲ್ಲಿ ಗುರುತಿಸ್ಕೊಂಡವರು, ಎಲ್ಲರೂ ಕೂಡ Siddaramaiah ಅವರ ಜೊತೆಯಲ್ಲಿ ಗುರುತಿಸ್ಕೊಂಡವರು. ಅಂಥವರನ್ನೇ ಯಾಕೆ ಟಾರ್ಗೆಟ್ ಮಾಡ್ತಿದ್ದಾರೆ? ತಮಗೆ ಬೇಕಾದ ಪೋಸ್ಟ್ ಸಿಗ್ತಿಲ್ಲ ಅನ್ನೋ ಕಾರಣಕ್ಕೆ ಒಬ್ಬೊಬ್ಬರೇ Siddaramaiah ಅವರ ಬಣದ ನಾಯಕರನ್ನ ಟಾರ್ಗೆಟ್ ಮಾಡಿ ಅವರ ಧ್ವನಿಯನ್ನ ಅಡಗಿಸುವಂತಹ ಪ್ರಯತ್ನಗಳು ನಡೀತಿವೆಯಾ? ಕಮೆಂಟ್ ಮಾಡಿ.